ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಸಸ್ಯ ಹಾರ್ಮೋನ್ಗಳು ಮತ್ತು ಅವುಗಳ ಪ್ರಾಮುಖ್ಯತೆಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಪ್ರಾಣಿಗಳ ದೇಹದಲ್ಲಿ ಯಾವ ರೀತಿ ಹಾರ್ಮೋನ್ಗಳು ವಿವಿಧ ಚಟುವಟಿಕೆಯನ್ನು ನಿರ್ವಹಿಸುತ್ತವೆ, ಅದೇ ರೀತಿ ಸಸ್ಯಗಳಲ್ಲಿ ಕೂಡ ಸಸ್ಯ ಹಾರ್ಮೋನ್ಗಳು ಸಸ್ಯದ ವಿವಿಧ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಸಸ್ಯ ಹಾರ್ಮೋನ್ಗಳು ಭಾಳಷ್ಟು ಉಪಯುಕ್ತ. ಸಸ್ಯಗಳಲ್ಲಿ ಇರುವಂತಹ ರಾಸಾಯನಿಕಗಳನ್ನು ನಾವೇನಂತ ಕರಿತೀವಿ? ಸಸ್ಯ ಹಾರ್ಮೋನ್ಗಳು ಅಂತ ಕರಿತೀವಿ. ಸಸ್ಯ ಹಾರ್ಮೋನ್ಗಳಲ್ಲಿ ಮೊದಲನೇದಾಗಿ ಆಕ್ಸಿನ್. ಈ ಆಕ್ಸಿನನ್ನು ನಾವು ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿತೀವಿ. ಆಕ್ಸಿನ್ ಇದು ಒಂದು ರೀತಿ ಬೆಳವಣಿಗೆಯ ಹಾರ್ಮೋನ್. ಇದು ಕಾಂಡದ ತುದಿಗಳಲ್ಲಿ ಬೆಳವಣಿಗೆಯನ್ನು ಮಾಡುತ್ತದೆ, ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿತೀವಿ. ಜೀವಕೋಶಗಳ ಉದ್ದವಾಗಿ ಬೆಳೆಯಲು ಕೂಡ ಇದು ಸಹಾಯ ಮಾಡುತ್ತದೆ. ಅದೇ ರೀತಿ ಸಸ್ಯಗಳಲ್ಲಿ ದ್ವಿತೀಯ ಅನುವರ್ತನೆ. ದ್ವಿತೀಯ ಅನುವರ್ತನೆ ಅಂದರೆ ಸಸ್ಯಗಳು ಬೆಳಕಿನ ಕಡೆಗೆ ಚಲನೆ ಮಾಡುವುದನ್ನು ನಾವು ದ್ವಿತೀಯ ಅನುವರ್ತನೆ ಅಂತ ಕರಿತೀವಿ. ಆಕ್ಸಿನ್ ಒಂದು ಬೆಳವಣಿಗೆಯ ಹಾರ್ಮೋನ್, ಕಾಂಡದ ಕಾಂಡದ ತುದಿಗಳ ಬೆಳವಣಿಗೆ ಅಥವಾ ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿಬಹುದು. ನೆಕ್ಸ್ಟ್ ಬರೋದು ಜಿಬ್ಬರ್ಲಿನ್. ಜಿಬ್ಬರ್ಲಿನ್ ಕೂಡ ಬೀಜದ ಮೊಳಕೆ ಒಡೆಯಲು ಸಹಾಯ ಮಾಡುತ್ತದೆ. ಈ ಬಿ ಜಿಬ್ಬರ್ಲಿನ್ ಕೂಡ ಒಂದು ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿತೀವಿ. ಕಾಂಡದ ಉದ್ದವನ್ನು ಹೆಚ್ಚಿಸುತ್ತದೆ, ಬೀಜದ ಮೊಳಕೆಯನ್ನು ಒಡೆಯಲು ಇದು ಸಹಾಯ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬರೋದು ಸೈಟೋಕೈನಿನ್. ಸೈಟೋಕೈನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಅದೇ ರೀತಿ ಹಣ್ಣು ಮತ್ತು ಬೀಜಗಳಲ್ಲಿ ಹೆಚ್ಚಿನ ಸಾಂದ್ರತೆಯಲ್ಲಿ ಕಂಡುಬರುತ್ತದೆ. ಆಕ್ಸಿನ್, ಜಿಬ್ಬರ್ಲಿನ್ ಮತ್ತು ಸೈಟೋಕೈನಿನ್ ಈ ಮೂರು ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬರೋದು ಅಬ್ಸಿಸಿಕ್ ಆಮ್ಲ. ಅಬ್ಸಿಸಿಕ್ ಆಮ್ಲ ಇದು ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ ಅಥವಾ ಸಸ್ಯದ ಬೆಳವಣಿಗೆಯನ್ನು ನಿರ್ಬಂಧಿಸುತ್ತದೆ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಇದು ಎಕ್ಸಾಮ್ಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುವ ಒಂದು ಟಾಪಿಕ್. ಒಂದಾದರೂ ಅಂಕ ಈ ಒಂದು ಸಸ್ಯ ಹಾರ್ಮೋನ್ಗಳ ಮೇಲೆ ಒಂದು ಅಂಕಕ್ಕೆ ಫಿಕ್ಸ್ ಕೇಳೋದ್ರಿಂದ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿದೆ. ಸಸ್ಯ ಹಾರ್ಮೋನ್ ಮತ್ತು ಪ್ರಾಮುಖ್ಯತೆಗಳು ಅಧ್ಯಯನವನ್ನು ಮಾಡಿರಿ.